ಶ್ರೀಮದ್ ಕಾಶಿಪೀಠದ ಶಾಖಾ ಹಿರೇಮಠ ಸುಕ್ಷೇತ್ರ ಹಿರೇಮುಚ್ಚಳಗುಡ್ಡದಲ್ಲಿ ಪುಣ್ಯ ಸ್ಮರಣೆ ಹಾಗೂ ನೂತನ ಮಠದ ಲೋಕಾರ್ಪಣೆ. ಬಾಗಲಕೋಟೆ ಜಿಲ್ಲೆ Badami ತಾಲೂಕಿನ ಹಿರೇಮುಚ್ಚಳಗುಡ್ಡ ಗ್ರಾಮದಲ್ಲಿ ಲಿಂಗೈಕ್ಯ ಶ್ರೀ ವೇದಮೂರ್ತಿ ವೀರಯ್ಯ ಮಹಾಸ್ವಾಮಿಗಳವರ 5ನೇ ವರ್ಷದ ಪುಣ್ಯ ಸ್ಮರಣೆ ಹಾಗೂ ನೂತನ ಮಠದ ಲೋಕಾರ್ಪಣೆ ಕಾರ್ಯಕ್ರಮ ದಿನಾಂಕ 30/7/2025ರಂದು ವಿಶ್ವಾರಾಧ್ಯ ಮೂರ್ತಿ ಕೆರಕಲಮಟ್ಟಿಯಿಂದ ಸುಳಿಕೇರಿ, ಕಟಗೇರಿ, ಹುಲ್ಲಕುರ್ಕಿ ಮಾರ್ಗದಿಂದ ಹಿರೇಮುಚ್ಚಳಗುಡ್ಡ ಗ್ರಾಮ ಪುರಪ್ರವೇಶ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸುಮಂಗಲೆಯರು ಆರತಿ, ಡೊಳ್ಳು ವಾದ್ಯ, ಪೂರ್ಣ ಕುಂಭದೊಂದಿಗೆ ಶ್ರೀಮಠ ತಲುಪಿತು. ಅಂದು ರಾತ್ರಿ ಮೂರ್ತಿಗೆ ಜಲವಾಸ, ಕ್ಷೀರವಾಸ ಹಾಗೂ ಪುಷ್ಪವಾಸ, ಜ್ಞಾನವಾಸ ಮೂಲಕ ಮೂರ್ತಿ ಪ್ರತಿಷ್ಠಾಪನೆ ಆಯಿತು. ಮರುದಿನ ಬೆಳಗ್ಗೆ ಗುಳೇದಗುಡ್ಡ ಅಮರೇಶ್ವರ ಮಠದ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿತು. ನಂತರ ಸಂಗೀತ ಕಾರ್ಯಕ್ರಮ, ಶಿವ ಭಜನೆ ನಡೆದು ದಿನಾಂಕ 1/8/2025ರಂದು ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ವಿಧಾನ ಪರಿಷತ್ ಸದಸ್ಯರು ಪಿಎಚ್ ಪೂಜಾರ್, ಎಂಕೆ ಪಟ್ಟಣಶೆಟ್ಟಿ, ಮಾಜಿ ಶಾಸಕರು ಎಸ್ಟಿ ಪಾಟೀಲ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಹನುಮಂತ ಮಾವಿನ ಮರದ, ಬಿಜೆಪಿ ಹಳ್ಳೂರು ರಮೇಶ್ ಪೂಜಾರ್, ಎಲ್ಬಿ ಕುರ್ತಕೋಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಲ್ಲವ್ವ ದಳವಾಯಿ, ಕಟಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ದ್ಯಾವಣ್ಣವರ ಚಿದಾನಂದ ತಳವಾರ್, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮದ ಪ್ರಮುಖರು, ಯುವಕರು, ಹಿರಿಯರು, ಕಟಗೇರಿ ಗ್ರಾಮದ ರಾಮ ರೋಡ ಸದ್ಭಕ್ತ ಮಂಡಳಿ, ಸುತ್ತಮುತ್ತಲಿನ ಹಳ್ಳಿಯ ಭಕ್ತರು ಧರ್ಮ ಸಭೆಯಲ್ಲಿ ಭಾಗವಹಿಸಿ ಶ್ರೀಗಳ ಕೃಪಾಶೀರ್ವಾದ ಪಡೆದುಕೊಂಡರು. ನಂತರ ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮ ಹಾಗೂ ಮಹಾಮಂಗಳಗೊಂಡಿತ್ತು. ವರದಿಗಾರ YH Walikar, Kanaka TV, Bagalkot.
ಶನಿದೇವಾಯ ಸ್ವಾಹ. ಶನಿದೇವಾಯ ಸ್ವಾಹ. ಮಾರುತೇಶ್ವರಾಯ ಸ್ವಾಹ. ಭೀಮಾಯ ಸ್ವಾಹ. ಆಂಜನೇಯ ಸ್ವಾಮಿ ದೇವಾಯ ಸ್ವಾಹ. ಶ್ರೀ ಮಾರುತೇಶ್ವರಾಯ ಸ್ವಾಹ.
ವಿನಾಶಕಲಿಂಗಂ ಕನಕ ಮಹಾಮಣಿಭೂಷಿತಲಿಂಗಂ ಫಣಿಪತಿ
ಕ್ಷೇತ್ರಪಾಲಕಾಯ ಸ್ವಾಹ. ಕ್ಷೇತ್ರನಾಥಾಯ ಸ್ವಾಹ. ಕ್ಷೇತ್ರಜ್ಞಾಯ ಸ್ವಾಹ. ಕ್ಷೇತ್ರಾಧಿಷ್ಠಾನಮೂರ್ತಿಯೇ ಸ್ವಾಹ. ಜೈ ಮಂಗಲಂ.